ಆತ್ಮೀಯ ವೀಕ್ಷಕರೇ, ANB ಎಜು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ವಿರುದ್ಧಾರ್ಥಕ ಪದಗಳನ್ನು ತಿಳಿಯೋಣ. ವಿರುದ್ಧಾರ್ಥಕ ಪದಗಳು: ಸುಖ, ದುಃಖ, ಮೇಲೆ, ಕೆಳಗೆ, ಬಡವ, ಶ್ರೀಮಂತ, ಶತ್ರು, ಮಿತ್ರ, ಸುಂದರ, ಕುರೂಪಿ, ನ್ಯಾಯ, ಅನ್ಯಾಯ, ಸಾಧಾರಣ, ಅಸಾಧಾರಣ, ಸಂತೋಷ, ಅಸಂತೋಷ, ಚುರುಕು, ಮಂದ, ಸುಲಭ, ಕಷ್ಟ, ಪ್ರಶ್ನೆ, ಉತ್ತರ, ಆರಂಭ, ಮುಕ್ತಾಯ, ಪ್ರಸಿದ್ಧ, ಸಾಮಾನ್ಯ, ಅಚಲ, ಛಲ, ರಕ್ಷಕ, ಅರಕ್ಷಕ, ವಿರುದ್ಧ, ಸಮಾನ, ಆದಿ, ಅನಾದಿ, ಉತ್ತಮ, ಅಧಮ, ಉನ್ನತಿ, ಅವನತಿ, ನೋವು, ನಲಿವು, ಗರ್ವಿ, ನಿಗರ್ವಿ, ಹಿಂಸೆ, ಅಹಿಂಸೆ, ಕಿರಿಯ, ಹಿರಿಯ, ಪ್ರೀತಿ, ದ್ವೇಷ, ಸಾಧ್ಯ, ಅಸಾಧ್ಯ, ಬೇಕು, ಬೇಡ, ಅನುಭವ, ಅನಾನುಭವ, ಅವಸರ, ನಿಧಾನ, ಹಗಲು, ರಾತ್ರಿ, ಜಯ, ಅಪಜಯ, ಹಿಂದೆ, ಮುಂದೆ, ಸ್ವಾರ್ಥ, ನಿಸ್ವಾರ್ಥ, ಒಳಗೆ, ಹೊರಗೆ, ನಿಜ, ಸುಳ್ಳು, ಹಿಗ್ಗು, ಕುಗ್ಗು, ಸದ್ಗುಣ, ದುರ್ಗುಣ, ಚಿಕ್ಕ, ದೊಡ್ಡ, ಹತ್ತಿರ, ದೂರ, ಭಯ, ನಿರ್ಭಯ, ಅಪವ್ಯಯ, ಮಿತವ್ಯಯ. ಧನ್ಯವಾದಗಳು.